ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಮಾತೆ ವೇದವಾಕ್ಯವೆಂದು ನಡೆದುಕೊಂಡು ಬಂದ ನನಗೆ ಈ ಸಮಾಜ ಕಳ್ಳ ಎಂಬ ಹಣೆಪಟ್ಟಿ ಕಟ್ಟಿ ಈ ಸ್ಟೇಷನ್ ಇಂದ ಬೇರೆ ಸ್ಟೇಷನ್ಗೆ ಟ್ರಾನ್ಸ್ಫರ್ ಮಾಡಿದ್ರು. ಆದ್ರೆ ಆದ್ರೆ ನಾನು ಇದೇ ಸ್ಟೇಷನ್ಗೆ ಬಂದು ಈ ರುದ್ರಾಪುರದ ರುದ್ರಯ್ಯನ ಮಗ ರುದ್ರ ತೇಜನ ಚಮತ್ಕಾರ ಏನು ಅಂತ ತಿಳಿಸಿಲ್ಲ ಅಂದ್ರೆ ನನ್ನ ಹೆಸರು ರುದ್ರ ತೇಜನೇ ಅಲ್ಲ. ಕಾಳಿಂಗ, ಚದುರಂಗದಲ್ಲಿ ನಾನ್ ಸ್ವಲ್ಪ ವೀಕೆ, ಆದ್ರೆ ಲಗೋರಿ ಅಂತೂ ಚೆನ್ನಾಗಿ ಆಡ್ತೀನಿ. ನೋಡ್ ಮರಿ, ನಾನು ಹುಟ್ಟಿರೋದು ಬ್ಲ್ಯಾಕ್ ಆಗಿ, ಬೆಳೆದಿರೋದು ರಫ್ ಆಗಿ, ಇರೋದು ರಾಯಲ್ ಆಗಿ, ಇನ್ನು ನೀನು ಮುಂದೆ ಬಂದಿಲ್ಲೋದು ಖಡಕ್ ಆಗಿ ಕಣ. ಸ್ವಾಭಿಮಾನದಿಂದ ದುಡಿಯುತ್ತಿರುವ ನನ್ನ ವಿರುದ್ಧ ಜನರನ್ನೇ ಎತ್ತಿಗಳಿಸ್ತೀಯಾ? ಆ? ಹುಲಿ ಬೇಟೆಗೆ ಹೋದ್ರುನು ಬೇಟೆನೇ ಹುಲಿ ಹತ್ರ ಬಂದ್ರು ಎದೆ ಬಗೆಯೋದು ಹುಲಿನೇ ಮರಿ. ಕಾಳಿಂಗ, ನಿನ್ನಂತ ಕುತಂತ್ರ ಮಾಡಿದವರಿಗೆ ನೂರು ದಾರಿ ಇದ್ರೆ ಇನ್ನು ಕುತಂತ್ರ ಸೃಷ್ಟಿಸೋ ನನಗೆ ಇನ್ನೆಷ್ಟು ದಾರಿ ಇಡ್ಬೇಡ. तेरे जैसे जानवरों को अंदर डाल के तड़प तड़प कर मारने को ये मेरा निशान पूरा करने के लिए किसी को भी मारने के लिए मैं तैयार हूँ। मेरा ऊपर दिमाग लड़ता है क्या? हाँ? ಅಂದು ಮಹಾಭಾರತದ ಶಕುನಿಗೆ ಕುತಂತ್ರ ಅಸ್ತ್ರವಾದ್ರೆ ಈ ರುದ್ರಾಪುರ ರುದ್ರಯ್ಯನ ಮಗನಿಗೆ ಸರ್ಕಾರ ನೀಡಿರೋದು ಈ ರಿವಾಲ್ವರ್ ಅನ್ನೋ ಅಸ್ತ್ರ. ಬರುವೆ ಕಾಳಿಂಗ, ಬರುವೆ. ನೀನ್ ನಿನ್ನ ಹುಟ್ಟಡಗಿಸಲು ಬಂದೇ ಬರುವೆ.
ನಮಸ್ತೆ ಸರ್.
ನಮಸ್ತೆ. ಓ, ಪ್ರಕಾಶ್ನ ತಮ್ಮ ಪ್ರಶಾಂತ್, ಏನ್ ವಿಷಯ?
ಏನಿಲ್ಲ ಸರ್, ಕಾಳಿಂಗನವರು ಗಂಧದ ಮರಗಳನ್ನ ಕಡಿದು ಸಪ್ಲೈ ಮಾಡ್ತಾ ಇದ್ದಾರೆ. ಯಾಕೆ ಆ ರೀತಿ ನೀವು ಕಾಡನ್ನ ನಾಶ ಮಾಡ್ತೀರಿ ಅಂತ ಕೇಳಲಿಕ್ಕೆ ಹೋದ್ರೆ ನಮ್ಮ ಮೇಲೆ ಬೈದು ಕಳಿಸಿದ್ದಾರೆ ಸರ್.
ಓಹೋ, ಅಷ್ಟೊಂದು ಹಾರಾಡ್ತಿದ್ರ ಬಡ್ಡಿ ಮಕ್ಕಳು? ಸರ್ಕಾರ ಏನೋ ಅವರಪ್ಪನ ಮನೆಯ ಸೊತ್ತು ಅಂತ ತಿಳಿದಿದ್ದಾರೆ ಇರ್ಬೇಕು.
ಅದೇ ರೀತಿ ತಿಳ್ಕೊಂಡಿರ್ಬೋದು ಸರ್. ಯಾಕಂದ್ರೆ ನೋಡಿ, ನೀವು ಈ ರೀತಿ ಗಂಧದ ಮರಗಳನ್ನ ಕಡಿದು ಸಪ್ಲೈ ಮಾಡ್ತೀರಿ ಅಂತ ಹೇಳಿದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಅಂತ ಹೇಳಿದೆ. ಅವ್ರು ಏನಂತ ಕೇಳಿದ್ರು, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ? ಪೊಲೀಸರೇ ನನ್ನ ಕೈಯಲ್ಲಿ ಇರ್ಬೇಕಾದ್ರೆ ಪೊಲೀಸರಲ್ಲ, ಪೊಲೀಸರು ಒಬ್ರಿಗೆ ಬೇಕಾದ್ರೂ ಕೊಡು, ಅವ್ರು ಏನು ಕಿತ್ಕೊಳ್ಳಿಕ್ ಆಗಲ್ಲ ಅಂತ ಹೇಳಿ ಬೈಕ್ ಕಳ್ಸ್ಬಿಟ್ರು ಸರ್.
ಕಾಳಿಂಗ, ಕಾಕಿ ಅಂದ್ರೆ ನಿಮ್ಮಪ್ಪನವ ಸೊತ್ತು ಎಂದು ತಿಳಿದಿರುವೆ ನಾವು. ಬೇರೆ ಕಾಕಿ ತರಲ್ಲ ಕಣೋ ಈ ರುದ್ರ ತೇಜ. ನಿನ್ನನ್ನು ಬೆಳೆಯಲಿ ಬಿಟ್ಟಿದ್ದು ನನ್ನ ಮೊದಲನೇ ತಪ್ಪು. ಇನ್ನು ಮುಂದೆ ನಿನಗೆ ತಿಳಿಯುವುದು ಈ ರುದ್ರ ತೇಜನ ಆಟ. ಕಾಳಿಂಗ, ಆಟಗಾರನಿಗೆ ಮಾಟ ಗೊತ್ತು, ಆಟಗಾರನಿಗೆ ಆಟ ಗೊತ್ತು. ಇನ್ನು ನನಗೆ ನಿನ್ನ ಕೃತ್ಯ ಗೊತ್ತಾದ ಮೇಲೆ ಇನ್ನು ಮುಚ್ಚಿಟ್ಟು ಏನ್ ಪ್ರಯೋಜನ ಕಾಳಿಂಗ? ಇಂದಿನಿಂದ ನಿನ್ನ ತಂದೆಗೆ ಉಳ್ಳಾಗಿ ಬರುತ್ತಿದ್ದಾನೆ ಕಣೋ ಈ ರುದ್ರ ತೇಜ.
ಸರ್, ನಿಮ್ಮಂತ ದೇಶಭಕ್ತ ಆಫೀಸ್ಗಳು ಇದ್ದಿದ್ದರಿಂದಲೇ ನಮ್ಮಂತ ದೇಶವನ್ನ ಕಾಯ್ಲಿಕ್ಕೆ ಒಳ್ಳೇದಾಗ್ತದೆ. ನೋಡಿ, ಹಗಲು ರಾತ್ರಿ ಎನ್ನದೆ ಕಣ್ಣಿಗೆ ನಿದ್ದೆ ಬಿಟ್ಟು ದೇಶವನ್ನ ಕಾಯುವ ಯೋಧರು ಒಂದು ಕಡೆಯಾದರೆ, ನಿಮ್ಮಂತ ನಿಷ್ಠಾವಂತ ಅಧಿಕಾರಿಗಳು ಈ ದೇಶದಲ್ಲಿ ಇರುವುದರಿಂದ ಇಂಥ ಕಾಳಿಂಗಂತರು ಹತ್ತು ಕಾಳಿಂಗ ಎದ್ದು ಬಂದ್ರು ಈ ದೇಶವನ್ನ ಏನ್ ಮಾಡ್ಲಿಕ್ಕೂ ಸಾಧ್ಯವಿಲ್ಲ ಸರ್, ಸಾಧ್ಯವಿಲ್ಲ.
ನೋಡ್ ಪ್ರಶಾಂತ್, ನೀವೊಂದು ಕಂಪ್ಲೇಂಟ್ ಬರ್ಕೊಡಿ, ನಂತರ ಅಂತ ಕಳ್ಳಿ ಬಡ ಮಕ್ಕಳ ಚರಿತ್ರೆನ ನಾನ್ ಬರಿತೀನಿ. ಪೊಲೀಸ್ಗೆ ಚಾಲೆಂಜ್ ಮಾಡ್ತಾರೆ ಅವರು. ನಮ್ಗೆ ಚಾಲೆಂಜ್ ಅಂದ್ರೆ ತುಂಬಾನೇ ಇಷ್ಟ. ಗೆದ್ರೆ ಪಟ್ಟ ಇರ್ತೀವಿ, ಸೋತ್ರೆ ಚಟ್ಟ ಕಟ್ಟಿಸ್ತೀವಿ. ನೋಡಿ, ಒಂದು ಕಂಪ್ಲೇಂಟ್ ಬರ್ಕೊಡಿ.
ಸರಿ ಸರ್.
ಹಾ ಕಾನ್ಸ್ಟೇಬಲ್, ನಂಗೆ ಸ್ವಲ್ಪ ಕೆಲಸ ಇದೆ, ಯಾರೇ ಬಂದ್ರು ಇಲ್ಲರೋ ಕೇಳಿ ಆಯ್ತಾ?